ಈ ನನ್ನ ಮಗ ತೀಟೆ. ಸೊ ಕೊಟ್ಕೊಳ್ಸಿದ್ದಾರೆ.
ಮಮ್ಮಿ.
ಸೊ ಹೀರೆಕಾಯಿ ಕೊಟ್ಕೊಳ್ಸಿದ್ದಾರೆ, ನೋಡ್ತಾ ಇದ್ದೀರಾ. ತೀಟೆ ನನ್ನ ಮಗ ಅಂದ್ರೆ ಇವನು ಭಾರಿ ತುಂಬಾ ತೀಟೆ ನನ್ನ ಮಗ. ಸೊ ನೋಡಿ ಇಷ್ಟು ಕೊಟ್ಟು ಕಳ್ಸಿದ್ದಾರೆ, ಕಾಣಿಸ್ತಿದ್ಯಲ್ಲ.
ಬಾರು.
ಸೊ ನೋಡಿ ಹೀರೆಕಾಯಿ ಕೊಟ್ಟು ಕಳ್ಸಿದ್ದಾರೆ. ಆ್ಯಂಡ್ ಇದು ಸೊ ಗೈಸ್, ಇವತ್ತು ನಮ್ಮ ಅಜ್ಜಿ ಊರಿಂದ ಬಂದರು. ಸೊ ನಾವು ಬರೋ ವಾರ ನಾವು ಅಂದರೆ ಶನಿವಾರ ನಾವು ಓಂ ಶಕ್ತಿ ಮಾಲೆ ಹಾಕ್ತಾ ಇದ್ದೀವಿ. ಸೊ ಹಾಗಾಗಿ ನಾವು ಊರಿಂದ್ರು. ಸೊ ಅಲ್ಲಿಂದ ಅಂದರೆ ಚಿಕ್ಕತ್ತೆ ಮನೆಗೆ ಹೋಗಿದ್ರು. ಸೊ ಅಲ್ಲಿಂದ ಸ್ವಲ್ಪ ತರಕಾರಿ ತೊಗೊಂಡು ಬಂದಿದ್ದಾರೆ. ಏನೇನು ತೊಗೊಂಡು ಬಂದಿದ್ದಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಮೊದಲಿಗೆ ಅಂದರೆ ಗಿಡದಲ್ಲಿ ಬೆಳೆದಿದ್ದಂದರೆ ಮೊದಲೇ ಕೇಳಬೇಕಾ, ನನ್ನ ಮಗ ತುಂಬ ತೀಟೆ ಇವನು. ಸೊ ಗಿಡದಿಂದ ಬೆಳೆದಿರೋದಂದರೆ ಮೊದಲೇ ಕೇಳಬೇಕಾ, ಫ್ರೆಶ್ ಆಗಿದೆ. ಅವ್ರು ಯಾವಾಗಲೂ ಅಷ್ಟೇ. ಸೊ ಏನೇ ಇದ್ದು ಅವ್ರ ಮನೆಗೆ ಹೋದ್ರು ಅಷ್ಟೇ, ಅಥವಾ ಅಜ್ಜಿ ಅಲ್ಲಿಂದ ನಮ್ಮ ಮನೆಗೆ ಬಂದರು ಅಷ್ಟೇ, ಏನಾದರೂ ಒಂದು ತರಕಾರಿ ಕೊಟ್ಟು ಕಳ್ಸೇ ಕಳಿಸ್ತಾರೆ. ಅಥವಾ ಅವ್ರ ಮಕ್ಳೇನಾದ್ರು ನಮ್ಮ ಮನೆಗೆ ಬಂದರೆ ಅವ್ರ ಕೈಯಲ್ಲಾದರೂ ಕೊಟ್ಟು ಕಳಿಸ್ತಾರೆ. ಸೊ ಸದ್ಯಕ್ಕೆ ಕರ್ಬೇವು ಸೊಪ್ಪು ಕೊಟ್ಟು ಕಳಿಸಿದ್ದಾರೆ, ತುಂಬ ಫ್ರೆಶ್ ಆಗಿದೆ.
ಪುದೀನ ಸೊಪ್ಪು ಅದು ಒಳಗೆ.
ಆ್ಯಂಡ್ ನೋಡ್ತಾ ಇದ್ದೀರಾ ನೋಡಿ, ತುಂಬ ಫ್ರೆಶ್ ಆಗಿದೆ. ಆ್ಯಂಡ್ ಅವ್ರದ್ದು ತೋಟ ಇದೆ, ಲೈಕ್ ಅಲ್ಲಿ ಎಲ್ಲ ತರಕಾರಿ ಎಲ್ಲ ಬೆಳೀತಾರೆ ಅವರು. ಫ್ರೆಶ್ ಏನೇ ಆಗಲಿ, ಏನೇ ಪ್ರ ಏನಾದರೂ ತರಕಾರಿ ಇಲ್ಲ ಅಂದರೂ ಕೂಡ ಏನಾದರೂ ಒಂದು ಕಾಳು ಅಥವಾ ಏನಾದ್ರು ಒಂದು ಕೊಟ್ಟೆ ಕೊಡ್ತಾರೆ ಅವರಂತೂ. ಸೊ ಆಮೇಲೆ ಪುದೀನ ಕೂಡ ಕಳಿಸಿದ್ದಾರೆ. ಇಲ್ಲೆಲ್ಲ ಪುದೀನ ಇದು ಕೊತ್ತಂಬರಿ ಸೊಪ್ಪು ಕೊಟ್ಟಿದ್ದಾರೆ. ಸೊ ಇದು ಕೂಡ ನೋಡಿ ಗ್ರೀನಾಗಿ ಎಷ್ಟು ಫ್ರೆಶ್ ಆಗಿದೆ ಅಂದರೆ ತುಂಬ ಚೆನ್ನಾಗಿದೆ ಇದು. ಸೊ ನೋಡ್ತಾ ಇದ್ದೀರಾ, ಸೊ ಘಮ ಘಮ ಅಂತಿದೆ. ಇಲ್ಲಿ ಏನೇನು ಕಲರ್ ಹಾಕಿ ಮಿಕ್ಸ್ ಮಾಡಿರ್ತಾರೋ, ಬಟ್ ಇದಂತೂ ಗ್ರೀನ್ ಫ್ರೆಶ್ ಆಗಿದೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇದಾದಮೇಲೆ ಅವರ ಗಿಡದಿಂದ ಅಂದರೆ ಬಾಳೆ ಹಾಕಿದ್ರು ಅವರು, ಬಾಳೆಹಣ್ಣಿನ ಗಿಡ. ಸೊ ಒಂದು ಚಿಪ್ ಕೂಡ ಕೊಟ್ಟಿದ್ದಾರೆ
ಇನ್ನೂ ಅದೇ ಒಳಗೆ ನೋಡಿ.
ನೋಡಿ. ಏಲಕ್ಕಿ ಬಾಳೆಹಣ್ಣು ಎಷ್ಟು ಕಾಸ್ಟ್ಲಿ ಇರುತ್ತೆ.
ಇದು ಏಲಕ್ಕಿ ಬಾಳೆ ಅಲ್ಲ, ಬೂದು ಬಾಳೆ.
ಇದು ಅಜ್ಜಿ ಹೇಳ್ತಾ ಇದ್ದಾರೆ ಇದು ಬೂದ್ ಬಾಳೆ ಅಂತ. ಸೊ ಬೂದ್ ಬಾಳೆ ಇದು.
ಏಲಕ್ಕಿ ಬಾಳೆ ಒಳಗದೆ ನೋಡಿ.
ಸೊ ಏಲಕ್ಕಿದು ಕೂಡ ಕೊಟ್ಕೊಳ್ಸಿದಾರಂತೆ ನೋಡಿ. ಇದು ಬೂದ್ ಬಾಳೆ ಅಂತೆ, ಇದು ಹಣ್ಣಾಗಬೇಕು. ಆ್ಯಂಡ್ ಮತ್ತೆ ಏನು ಹಾಂ ಸೊ ಏಲಕ್ಕಿ ಬಾಳೆ ಸಹ ಕೊಟ್ಟಿದ್ದಾರೆ. ಇಲ್ಲಿ ಕೆ ಜಿ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಹಿಂಗೆ ತಗೋತಾರೆ. ಇದು ಹಣ್ಣಾಗಿದೆ ಇದು. ಆ್ಯಂಡ್ ತುಂಬ ರುಚಿಯಾಗಿ ಕೂಡ ಇರುತ್ತೆ ಇದು. ಲಾಸ್ಟ್ ಟೈಮ್ ಒಂದ್ಸಲ ಒಂದು ಚಿಪ್ಪ ಒಂದು ಗೊನೆನೇ ಕೊಟ್ಟು ಕಳಿಸಿದ್ರು. ಅದು ಹೇಗೆ ಹಣ್ಣು ಮಾಡೋದಂತ ನನ್ಗೆ ಗೊತ್ತಿರಲಿಲ್ಲ. ನಾನೇನು ಮಾಡಿದೆ, ಮಾಮೂಲಿ ಇದು ಗೋಣಿ ಚೀಲ ಮೇಲೆ ಹಾಕಿ ಹಂಗೆ ಇಟ್ಬಿಟ್ಟಿದ್ದೆ. ಆಮೇಲೆ ಅವ್ರಂದರು ಲೈಕ್ ಈ ಥರ ನೀವು ಒಳಗಡೆ ಹಾಕಿ ಇಡಬೇಕು, ಬೇಗ ಹಣ್ಣಾಗೋದಕ್ಕೆ ಗಂಧಕಡ್ಡಿ ಏನೋ ಇಡಬೇಕು ಅಂತ ಹೇಳಿದ್ರು. ನನಗೆ ಗೊತ್ತಾಗಿರಲಿಲ್ಲ. ಬಟ್ ಅದು ಕೂಡ ತುಂಬ ರುಚಿಯಾಗಿತ್ತು. ಈಗಲೂ ಕೂಡ ಕೊಟ್ಟಿದ್ದಾರೆ ನೋಡಿ. ಸೊ ಹಣ್ಣಂದ್ರೆ ತುಂಬ ಚೆನ್ನಾಗಿರುತ್ತೆ.
ಇನ್ನೂ ಒಂದು ಇನ್ನೂ ಒಂದು ಚಿಪ್ಪದೆ ನೋಡಿ ಒಳಗೆ, ಇದು ಆ ಬೂದು ಬಾಳೆ.
ಸೊ ಇದು ತಿನ್ನಬೇಕು, ತಿಂತೀನಿ.
ಮಮ್ಮಿ ಅಜ್ಜಿ ಪಪ್ಪ ಮಮ್ಮಿ ಕೊಡು ಮಮ್ಮಿ
ಹಣ್ಣು ಕೊಟ್ಕೊಲ್ಸಿದ್ದಾರೆ ಗೈಸ್.
ಅಗತ್ಯ ಆಗೋದು.
ಮಮ್ಮಿ ಕೊಡು ಕೊಡು.
ಸೊ ಗೈಸ್, ಒಂದು ಮೂರ್ನಾಲ್ಕು ಕೆ ಜಿ ಇರ್ಬೋದೇನೋ, ಅಷ್ಟು ಕೊಟ್ಟು ಕಳ್ಸಿದ್ದಾರೆ.
ಅಯ್ಯೋ
ಓ ಕ್ಯೂಟ್ ಚಿಕ್ಕ ಪರಂಗಿಗೆ ಚಿಕ್ಕ ಪರಂಗಿ ಹಣ್ಣು ಕೂಡ ಕೊಟ್ಟು ಕಳ್ಸಿದ್ದಾರೆ ನನ್ನ ಮಗಂಗೆ. ಸೊರಗುತ್ತೆ ಇದು, ಅವನ ಥರನೇ ಇದೆ ಗುಂಡು ಗುಂಡಾಗೆ. ಸೊ ಅದು ಇದು ಕೂಡ ತುಂಬ ರುಚಿಯಾಗಿರುತ್ತೆ. ಅವರು ಎರಡು ಥರ ಹಾಕಿರ್ತಾರೆ, ಒಂದು ಲೈಕ್ ಸ್ವೀಟ್ ಕಮ್ಮಿ ಇರೋದು ಮತ್ತು ಸ್ವೀಟ್ ಇರೋದು ಕೂಡ ಇರುತ್ತೆ. ಬಟ್ ಎರಡು ಕೂಡ ನಾವು ಟೇಸ್ಟ್ ಮಾಡಿದ್ದೀನಿ, ಎರಡು ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದು ಕೂಡ ಬಾಳೆಹಣ್ಣು ಕೊಟ್ಟು ಕಳಿಸಿದ್ದಾರೆ. ಹಾಂ, ಇದೆಲ್ಲ ಹಣ್ಣಾಗಬೇಕು.
ಮಮ್ಮಿ ಕೊಡು ಮಮ್ಮಿ
ಆ್ಯಂಡ್ ಹೀರೆಕಾಯಿ ಅದು ಅತ್ತೆ ಫೋನ್, ನಾನು ಫೋನ್ ಮಾಡಿದಾಗ ಫೋನ ಸೊ ಬೇಜಾನ್ ಹೀರೆಕಾಯಿ ಇದೆ ಅಂದ್ಬಿಟ್ಟು ಇಲ್ಲಿ ನೋಡಿ ಹೀರೆಕಾಯಿ ಕೂಡ ಇದೆ.
ಕೊಡು.
ಮೊನ್ನೆ ಅಂಗಡಿಗೆ ಹೋಗಿದ್ದು, ಹೆಂಗಿರು ಅತ್ತೆ ಕೊಟ್ಟು ಕಳಿಸ್ತೀರಿ ಬೇಡ ಅಂದ್ರೂ ಕಳ್ಸೇ ಕಳಿಸ್ತಾರೆ, ಹೀರೆಕಾಯಿ ಬೇಡ ಅಂತ ಹೇಳಿದೆ. ನೀ ನನ್ನ ಮಗ ತೀಟೆ ನನ್ನ ಮಗ. ಸೊ ಕೊಟ್ಟು ಕಳ್ಸಿದ್ದಾರೆ ನೋಡು.
ಅಯ್ಯ ಅಯ್ಯ
ಹೊಡ್ಬಿಡ್ತದೆ ಮಮ್ಮಿ.
ಸೊ ಹೀರೆಕಾಯಿ ಕೊಟ್ಟು ಕಳ್ಸಿದ್ದಾರೆ, ನೋಡ್ತಾ ಇದ್ದೀರಾ. ಇವ್ನು ತೀಟೆ ನನ್ನ ಮಗ ಅಂದ್ರೆ ಇವನು ಭಾರಿ ತುಂಬ ತೀಟೆ ನನ್ನ ಮಗ ಇವನು. ಸೊ ನೋಡಿ ಇಷ್ಟು ಕೊಟ್ಟು ಕಳ್ಸಿದ್ದಾರೆ, ಕಾಣಿಸ್ತಿದೆಯಲ್ಲ.
ಬಾರು.
ಸೊ ನೋಡಿ ಹೀರೆಕಾಯಿ ಕೊಟ್ಟು ಕಳ್ಸಿದ್ದಾರೆ. ಆ್ಯಂಡ್ ಇದು ಅಜ್ಜಿ ಸೀರೆ ಇದು. ಇವನು ಭಾರಿ ತೀಟೆ ಗೈಸ್, ಹಿಂಗೆ ಹೊಡಿ ನಾನಂತೂ ಹೊಡಿತಾ ಇರ್ತೀನಿ ಇವನಿಗೆ.
ತೋರಿಸ್ಬಾರ್ದಲ್ಲ.
ಸೊ ಇಷ್ಟು ಊರಿಂದ ತಗೊಂಡ್ಬಂದಿರೋದು, ಅತ್ತೆ ಕೊಟ್ಟು ಕಳ್ಸಿರೋದು. ಆ್ಯಂಡ್ ಯಾ ಈ ವಾರ ಫುಲ್ಲು ಹೀರೆಕಾಯಿ ಇದೆ, ಏನು ತರಕಾರಿಗೇನು ತೊಂದರೆ ಇಲ್ಲ. ಆ್ಯಂಡ್ ಇವನು ತೀಟೆ ಬಿಟ್ಟು ಹಾಯ್ ಹೇಳು.
Hi.
Hi, ನಿನ್ನ ಹೆಸ್ರೇನು ಹೇಳು?
Bye. My.
ಸುಮ್ಮ ನಿಜ ಹೇಳ್ಬೇಕು, ನಿನ್ನ ಹೆಸ್ರೇನು?
My. My. Me.
ಹಾಂ, Pramod ಅಪ್ಪನ ಹೆಸರು, ನಿನ್ನ ಹೆಸರು ಸುಮುಖ್.
Mama. Sumuk.
ಅವ್ರಿಗೆ ಹೇಳ್ಬಿಡು, ಹೇಳು ಅಲ್ಲಿ ಸುಮುಖ್ ಅಂತ ಹೇಳು.
Sumuk.
ನನ್ನ ಹೆಸರು Sumukh.
Sum. Sumuk.
ಅವ್ರಿಗೆ ಹೇಳಲ್ಲಿ, ಅಲ್ಲಿ ಕ್ಯಾಮ್ರಾ ನೋಡು, ಸುಮುಖನು ಕಣ್ಣೋಡಿ ಬಿಡು.
Sumuk.
ಹ್ಞೂ, ಬಾಯ್ ಮಾಡು.
Bye.
Please ನನ್ನ ಅಮ್ಮ Channel Amma Saga Subscribe ಮಾಡ್ಕೊಳ್ಳಿ Please.
Please. Nana. Amma. And Amma. Saga. Subscribe. Marjorie. Please.
Okay, Bye ಮಾಡು.
Okay. Bye.
ಬಾಯ್. ಉಮ್ಮ ಕೊಟ್ಬಿಡು. ಹ್ಞೂ ಹ್ಞೂ.
ಸೊ ಗೈಸ್, ಒಂದು ಚಿಕ್ಕ ಜಾರ್ ತಗೊಂಡು ಇದಕ್ಕೆ ನಾನು ಸ್ವಲ್ಪ ಕಾಯಿ ಮತ್ತು ಗೋಡಂಬಿ ಮತ್ತು ಸೋಂಕಾಳು ಮತ್ತು ಗಸಗಸೆ ಆ್ಯಡ್ ಮಾಡಿದ್ದೀನಿ. ಸೊ ಇದನ್ನ ನಾವು ಪೇಸ್ಟ್ ಮಾಡ್ಕೊಳ್ಳೋಣ. ಸೊ ಈ ಥರ ನಾವು ತಿಕ್ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಈಗ ಒಗ್ಗರಣೆಗೆ ನಾವು ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಸೊ ಗೈಸ್, ನಾನು ತರಕಾರಿ ಬಂದು ಹೂಕೋಸು ತೊಗೊಂಡಿದ್ದೀನಿ, ಬೀನ್ಸ್ ತೊಗೊಂಡಿದ್ದೀನಿ ಮತ್ತು ಕ್ಯಾರೆಟ್ ತೊಗೊಂಡಿದ್ದೀನಿ, ಸ್ವಲ್ಪ ಬಟಾಣಿ ಆ್ಯಡ್ ಮಾಡಿದ್ದೀನಿ. ಸೊ ನಿಮಗೆ ಹೂಕೋಸು ಇಲ್ಲಾಂದ್ರೂ ಪರವಾಗಿಲ್ಲ, ಆಲೂಗಡ್ಡೆ ಇದ್ರೂ ಕೂಡ ನೀವು ಆಲೂಗಡ್ಡೆ ಆ್ಯಡ್ ಮಾಡ್ಬೋದು. ಸೊ ನನ್ನ ಹೂಕೋಸಿತ್ತು, ಹಾಗಾಗಿ ನಾನು ಸ್ವಲ್ಪ ಹೂಕೋಸು ಹಾಕಿದ್ದೀನಿ. ಇಲ್ಲಾಂದ್ರೂ ಪರವಾಗಿಲ್ಲ, ಬೀನ್ಸು, ಕ್ಯಾರೆಟು ಮತ್ತು ಆಲೂಗಡ್ಡೆ, ಬಟಾಣಿ, ಸೊ ಇದನ್ನು ನೀವು ಆ್ಯಡ್ ಮಾಡಿಕೊಂಡು ಮಾಡ್ಬೋದು. ಸೊ ಇದು ಪೂರಿಗೂ ಚೆನ್ನಾಗಿರುತ್ತೆ, ಕುರ್ಮ ಮತ್ತು ಚಪಾತಿಗೂ ಕೂಡ ಚೆನ್ನಾಗಿರುತ್ತೆ. ಆ್ಯಂಡ್ ನೀವೇನಾದ್ರು ಗೀ ರೈಸ್ ಈ ಥರ ಮಾಡಿದ್ರು ಕೂಡ ಈ ವೆಜಿಟೇಬಲ್ ಕುರ್ಮ ತುಂಬಾ ಚೆನ್ನಾಗಿರುತ್ತೆ. ಸೊ ಈಗ ಮಾಡೋ ವಿಧಾನ ನಿಮಗೆ ತೋರಿಸ್ತೀನಿ ಬನ್ನಿ. ಸೊ ನಾನು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ನಾನು ಎಣ್ಣೆ ತೊಗೊಂಡಿದ್ದೀನಿ. ಗೈಸ್, ಎಣ್ಣೆ ಕಾದಾದ್ಮೇಲೆ ನಾನು ಈರುಳ್ಳಿ ಆ್ಯಡ್ ಮಾಡ್ತೀನಿ. ಹಾಗೆ ಕರ್ಬೇವಿನ ಸೊಪ್ಪು ಕೂಡ ನಾನು ಆ್ಯಡ್ ಮಾಡ್ಕೊತೀನಿ. ಇದು ಸ್ವಲ್ಪ ಲೈಟಾಗಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ಇದು ಸ್ವಲ್ಪ ಬೆಂದಮೇಲೆ ನಾನು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ತೀನಿ. ಸೊ ಚೆನ್ನಾಗಿ ನಾನು ಫ್ರೈ ಮಾಡ್ಕೋತೀನಿ. ಅದು ಹಸಿ ವಾಸನೆ ಹೋಗುವವರೆಗೂ ಕೂಡ ನಾವು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸೊ ಇದಕ್ಕೆ ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಆ್ಯಡ್ ಮಾಡ್ತೀನಿ. ಇದಾದಮೇಲೆ ನಾನು ತರಕಾರಿ ಆ್ಯಡ್ ಮಾಡ್ತೀನಿ. ಸೊ ತರಕಾರಿ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಸೊ ಇದಕ್ಕೇನೆ ನಾನು ಉಪ್ಪು ಖಾರ ಎಲ್ಲ ಆ್ಯಡ್ ಮಾಡ್ಕೋತೀನಿ. ನಾನು ನಿಮ್ಗೆ ಏನು ತೋರಿಸಿದ್ನಲ್ವ, ಚಿಲ್ಲಿ ಪೌಡರು ಮತ್ತು ಧನಿಯಾ ಪುಡಿ, ಗರಂ ಮಸಾಲ, ಚಿಟಿಕೆಯಷ್ಟು ಅರಿಶಿನ ಪುಡಿ, ಇದಕ್ಕೆ ನಾನು ಆ್ಯಡ್ ಮಾಡಿಕೊಂಡು, because ತರಕಾರಿ ಉಪ್ಪು ಖಾರ ಚೆನ್ನಾಗಿ ಹಿಡಿಬೇಕು. ಇದಕ್ಕೆ ಸ್ವಲ್ಪ ಚಿಟಿಕೆಯಷ್ಟು ನಾನು ಉಪ್ಪು ಕೂಡ ಆ್ಯಡ್ ಮಾಡ್ತೀನಿ. ಉಪ್ಪು ಖಾರ ಎಲ್ಲ ಮಿಕ್ಸ್ ಮಾಡಿದ್ದೀನಿ.
ಚೆನ್ನಾಗಿ ಫ್ರೈ ಮಾಡ್ತೀನಿ. ಇದಕ್ಕೆ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡಿಯುತ್ತೆ. ಆ್ಯಂಡ್ ಉಪ್ಪು ಹಾಕೋದ್ರಿಂದ ಸ್ವಲ್ಪ ನೀರಿನ ಅಂಶ ಕೂಡ ಬಿಡುತ್ತೆ. ಇದೊಂದು ಎರಡರಿಂದ ಹತ್ತು ನಿಮಿಷ ಬೇಯಿಸ್ಕೊಂಡು ಇದಕ್ಕೆ ರುಬ್ಕೊಂಡಿದ್ದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಇದು ಹತ್ತು ನಿಮಿಷ ಬೇಯಲಿ ಚೆನ್ನಾಗಿ. ಒಂಚೂರು ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ತೀನಿ. ಸೊ ಇದ್ರ ಮೇಲೆ ಪ್ಲೇಟ್ ಮುಚ್ಚೋಣ. So guys, finally kurma ready ಆಯಿತು. ಸೊ ಇದಕ್ಕೆ ಚಪಾತಿ, ಪೂರಿ, ದೋಸೆ ಮತ್ತು ಗೀ ರೈಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನೋಡ್ತಾ ಇದ್ದೀರಾ, ಸೊ ಸಿಂಪಲಾಗಿದೆ. ನೀವು ಮನೇಲಿ ಒಂದು ಸಲ ಟ್ರೈ ಮಾಡಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.
So guys, ನಾನು ಈ ವಿಡಿಯೋ ಮಾಡೋಕ್ಕೆ ಕಾರಣ ಬಂದು ಒಂದು ಮುಖ್ಯವಾದ ಅಪ್ಡೇಟ್ ಕೊಡೋಣ ಅಂತ ಬಂದೆ. ಅಂದರೆ ಇದು ಒಂದು ತ್ರೀ ಮಂತ್ಸ್ ಬ್ಯಾಕ್ ಯೂಟ್ಯೂಬ್ ಅವರು ಈ ಒಂದು ರೂಲ್ಸ್ನ ಹಾಕಿದ್ದಾರೆ. ಏನಂತ ನಾನು ನಿಮ್ಗೆ ಹೇಳ್ತೀನಿ. ಸೊ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಇಲ್ಲಿವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರೆಲ್ರಿಗೂ ತುಂಬ ತುಂಬ thank you. So ನನ್ನ ವೀಡಿಯೋಸ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಸೊ ಆದಷ್ಟು ನಾನು ಹೊಸ ಹೊಸ ಕಂಟೆಂಟ್ಸ್ ಕೊಡಲಿಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ಖಂಡಿತವಾಗ್ಲೂ ನಾನು ಕೊಡ್ತೀನಿ. ಆ್ಯಂಡ್ ಇನ್ನೇನು, ಸೊ ಗೈಸ್, ಎಸ್, ಏನದು ಇಂಪಾರ್ಟೆಂಟ್ ಯೂಟ್ಯೂಬರ್ ಅಪ್ಡೇಟ್ ಮಾಡಿದ್ದಾರೆ ಅಥವಾ ಹೊಸ ರೂಲ್ಸ್ ಏನು ಅಂತ ನಾನು ನಿಮಗೆ ಹೇಳ್ತೀನಿ. ಮೊದಲಿಗೆ ನಿಮಗೆಲ್ಲ ಬೇಸಿಕ್ ರೂಲ್, ಮಾನಿಟೈಸೇಷನ್ ಆಗಲಿಕ್ಕೆ ತ್ರೀ ತೌಸಂಡ್ ಅವರ್ಸ್ ಕಂಪ್ಲೀಟ್ ಆಗಿರಬೇಕು. ಮತ್ತು ನಿಮಗೆ ಅಡ್ವರ್ಟೈಸ್ಮೆಂಟಿಂದ ಏನಾದ್ರು ಅಮೌಂಟ್ ಬರಬೇಕು, ಸೊ ಹಾಗೆ ಹೇಗೆ ಅಂತಂದರೆ ಫೋರ್ ತೌಸಂಡ್ ಅವರ್ಸ್ ಕಂಪ್ಲೀಟ್ ಆಗಿರಲೇಬೇಕು ವಿತ್ ತೌಸಂಡ್ ಸಬ್ಸ್ಕ್ರೈಬರ್ಸ್.
ಸೊ ಈಗ ಏನು ಅಂದರೆ, ಮುಂಚೆಲ್ಲ ಏನು ಮಾಡ್ತಿದ್ರು ಅಂದರೆ ಲೈಕ್ ಎರಡು ನಿಮಿಷ ವಿಡಿಯೋ ಹಾಕ್ತಿದ್ರು, ಮೂರು ನಿಮಿಷ ವಿಡಿಯೋ ಹಾಕ್ತಿದ್ರು, ಅಥವಾ ನಾಲ್ಕು ನಿಮಿಷ ವಿಡಿಯೋ ಹಾಕ್ತಿದ್ರು, ಅಥವಾ ಒಂದೂವರೆ ನಿಮಿಷ, ಈ ಥರ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ರು. ಸೊ ಆಗ ಇರಲಿಲ್ಲ ಈ ರೂಲ್ಸ್. ಬಟ್ ಈಗ ಅಂದರೆ October fifteenth two thousand twenty four, so October ಹದಿನಾರನೇ ತಾರೀಕಿಂದ ಹಿಡಿದು, ಅಂದರೆ ಲೈಕ್ ಅಕ್ಟೋಬರ್ ಹದಿನಾರನೇ ತಾರೀಕು ಮೇಲೆ ಹಾಕೋ ವಿಡಿಯೋಸ್ ಏನಾದರೂ ಒಂದು ನಿಮಿಷ ಅಥವಾ ಎರಡು ನಿಮಿಷ ಅಥವಾ ಮೂರು ನಿಮಿಷ ಆದರೆ ಅದು ವಿಡಿಯೋ ಅಂತ ಕನ್ಸಿಡರ್ ಮಾಡೋದಿಲ್ಲ. ಸೊ ನಾನು ಮತ್ತೊಮ್ಮೆ ಹೇಳ್ತೀನಿ, ಮೂರು ನಿಮಿಷ ಹಾಕೋ ನೀವು ವಿಡಿಯೋ ಅವರು ಕನ್ಸಿಡರ್ ಮಾಡೋದಿಲ್ಲ. ಸೊ ಡೈರೆಕ್ಟಾಗಿ ಶಾರ್ಟ್ಸ್ಗೆ ಅದು ಅಪ್ಡೇಟ್ ಮಾಡ್ತಾರೆ. ಸೊ ಈಗ ಏನು ಮಾಡಿದ್ದಾರೆ ಅಂದರೆ, ಶಾರ್ಟ್ಸ್ ಎಲ್ಲ ನಮಗೆ ನೈಂಟಿ ಸೆಕೆಂಡ್ಸ್ ಇತ್ತು, ಥರ್ಟಿ ಸೆಕೆಂಡ್ಸ್ ಇತ್ತು ಅಥವಾ ಹದಿನೈದು ಸೆಕೆಂಡ್ಸ್ ಇತ್ತು. ಬಟ್ ಈಗ ಮೂರು ನಿಮಿಷದವರೆಗೂ ಡ್ರ್ಯಾಗ್ ಮಾಡಿದ್ದಾರೆ. ಸೊ ಈಗ ನೀವು ವಿಡಿಯೋ ಹಾಕೋಕೆ ಮುಂಚೆ ದಯವಿಟ್ಟು ಒಂದ್ಸಲ ಚೆಕ್ ಮಾಡಿ, ಯಾವುದಕ್ಕೂ ನಾಲ್ಕು ನಿಮಿಷ ಐದು ನಿಮಿಷ ಮೇಲೆ ವಿಡಿಯೋಸ್ ಹಾಕಿದ್ರೆ ಮಾತ್ರ ಅದು ಕನ್ಸಿಡರ್ ಮಾಡೋದು. ಸೊ ನಾನು ಹೇಳ್ದಂಗೆ ಮೂರು ನಿಮಿಷ ಮಾಡಿದ್ರೆ ಅದನ್ನ ಶಾರ್ಟ್ಸ್ಗೆ ಹಾಕ್ತಾರೆ. ಸೊ ನೀವು ಮೂರು ನಿಮಿಷದಲ್ಲಿ ನೀವು ಮಿನಿ ವ್ಲಾಗ್ ಮಾಡ್ತೀರೋ ಏನು ಮಾಡ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಸೊ ದಯವಿಟ್ಟು ನೀವು ವೀಡಿಯೋಸ್ ಹಾಕೋಕ್ಕೆ ಮುಂಚೆ ನಾಲ್ಕರಿಂದ ಐದು ನಿಮಿಷ ಅಥವಾ ಐದು ನಿಮಿಷ ಮೇಲೆ ಇರಲಿ ವಿಡಿಯೋ ಅಂತ ನಾನು ನಿಮ್ಗೆ ಹೇಳ್ತೀನಿ. ಸೊ ಇದಾದ್ಮೇಲೆ ಆ ಶಾರ್ಟ್ಸ್ ಹಾಕ್ತಿರಲ್ಲ ವಿಡಿಯೋ, ಅದಕ್ಕೂ ಕೂಡ ರೂಲ್ಸ್ ಇದೆ. ಏನಂದ್ರೆ third party. So third party claim ಅಂತಂದ್ರೆ ಆಬ್ವಿಯಸ್ಲಿ ಇದು ಕಾಪಿ ರೈಟ್ಸ್. ಸೊ ಕಾಪಿ ರೈಟ್ಸ್ ನೀವು ಅದರಲ್ಲೂ ಕೂಡ ಯಾವ್ದಾದ್ರು ಕಾಪಿ ರೈಟ್ಸ್ ಇದ್ರೆ ಅದನ್ನ ನೀವು ಸ್ಟ್ರೈಟ್ ಅವೇ ಆ ವಿಡಿಯೋ ನಿಮ್ಗೆ ಡಿಲೀಟ್ ಮಾಡ್ತಾರೆ ಅಥವಾ ನಿಮ್ಗೆ ನೋಟಿಫಿಕೇಶನ್ ಕೊಡ್ತಾರೆ. ಸೊ ಅದಕ್ಕೂ ಕೂಡ ರೂಲ್ಸ್ ಇದೆ. ನೀವು ಹಾಕೋ ಶಾರ್ಟ್ಸ್ ಮೂರು ನಿಮಿಷ ಇದ್ರೂ ಕೂಡ ಥರ್ಡ್ ಪಾರ್ಟಿ ಕ್ಲೈಮ್ ಆಗಿರಬಾರ್ದು, ಅಂದ್ರೆ ಕಾಪಿ ರೈಟ್ಸ್ ಇರಬಾರ್ದು. ಸೊ ಕಾಪಿ ರೈಟ್ಸ್ ಇತ್ತು ಅಂತಂದ್ರೆ ನಿಮ್ಗೆ ಆ ವಿಡಿಯೋನ ನೀವು ಎಷ್ಟೇ ಮಿಲಿಯನ್ಸ್ ಹೋಗಿದ್ರು ಅಷ್ಟೇ, ಎಷ್ಟೇ ವ್ಯೂಸ್ ಹೋಗಿದ್ರು ಕೂಡ ಅಷ್ಟೇ, ಸ್ಟ್ರೈಟ್ ಅವೇ ಅವರು ಡಿಲೀಟ್ ಮಾಡಿ ಬಿಸಾಕ್ತಾರೆ. ಸೊ ದಯವಿಟ್ಟು ಇದನ್ನ ತಲೆಯಲ್ಲಿ ಇಡಿ ಇಟ್ಕೊಳ್ಳಿ. ಹದ್ ಅಂದ್ರೆ ಹದಿನೈದನೇ ತಾರೀಕು ಒಳಗಡೆ, ಅಂದ್ರೆ ಲೈಕ್ ಜನವರಿ ಅಥವಾ ಹೋದ ವರ್ಷ ಆಚೆ ವರ್ಷ ನೀವು ಬೇರೆ ಯಾವಾಗಾದ್ರೂ ಎರಡು ನಿಮಿಷ ಮೂರು ನಿಮಿಷ ಹಾಕಿದ್ರೆ ಅದು ಕನ್ಸಿಡರ್ ಮಾಡಿರ್ತಾರೆ ವಿಡಿಯೋ. ಬಟ್ ಈಗ ಹದಿನೈದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೇಲ್ಗಡೆ ಹಾಕೋ ವಿಡಿಯೋಸ್ ಯಾವುದು ಕೂಡ ಅವರು ವಿಡಿಯೋ ಅಂತ ಕನ್ಸಿಡರ್ ಮಾಡೋದಿಲ್ಲ, ಅದೆಲ್ಲ ಶಾರ್ಟ್ಸ್ ಆಗುತ್ತೆ. ಸೊ ದಯವಿಟ್ಟು ನೀವು ಮಾಡೋ ವಿಡಿಯೋ ಅಥವಾ ಶಾರ್ಟ್ಸ್ ನೀವು ಕೇರ್ಫುಲ್ ಆಗಿ ಎಷ್ಟು ನಿಮಿಷ ಇದೆ ಅಂತ ನೋಡಿ ಮಾಡ್ಕೊಳ್ಳಿ. ಸೊ ಗೈಸ್ ನೋಡಿ, ನನಗೆ ಅವರು ನೋಟಿಫಿಕೇಶನ್ ಕಳಿಸಿದ್ರು, ಬಟ್ ನಾನು ಯಾವುದು ಕೂಡ ಶಾರ್ಟ್ಸ್ ಮೂರು ನಿಮಿಷ ಅಷ್ಟು ನಾನು ಅಂದರೆ ವಿಡಿಯೋಸ್ ಕೂಡ ನಾನು ಯಾವುದು ಅಪ್ಲೋಡ್ ಮಾಡಿಲ್ಲ. ಅಂದರೆ ಮಾಡಿದ್ದು ಹದಿನೈದನೇ ತಾರೀಕು ಅಕ್ಟೋಬರ್ ಮುಂಚೆ ಮಾಡಿದ್ದೆ, ಅಂದರೆ ಹೋದ ವರ್ಷ ನಾನು ಮಾಡಿದ್ದು. ಸೊ ಅದಾದ್ಮೇಲೆ ನಾನು ಸದ್ಯಕ್ಕೆ ಯಾವುದು ಮೂರು ನಿಮಿಷದ ನಾನು ವಿಡಿಯೋ ಅಪ್ಲೋಡ್ ಮಾಡಿಲ್ಲ. ಸೊ ನೋಡಿ, ತ್ರೀ ಮಿನಿಟ್ಸ್ ಅಕ್ಟೋಬರ್ ಹದಿನೈದನೇ ತಾರೀಕು ಮೇಲೆ ಹಾಕೋರು ಬಂದು ಡೈರೆಕ್ಟಾಗಿ ಶಾರ್ಟ್ಸ್ಗೆ ಅದು ಕನ್ಸಿಡರ್ ಮಾಡ್ತಾರೆ.
ಆಮೇಲೆ ನಿಮಗೆ ಅದು ಇನ್ನೊಂದು ಹೇಳಬೇಕು, ನಿಮಗೆ ಶಾರ್ಟ್ಸಲ್ಲಿ ವಿಡಿಯೋ ಮಾಡಬೇಕಾದ್ರೆ ನಿಮಗೆ ಅಲ್ಲಿ ತ್ರೀ ಮಿನಿಟ್ಸ್ ಇರೋದಿಲ್ಲ, ಅಲ್ಲಿ ನಿಮ್ಗೆ ಇರೋದೇ ನೈಂಟಿ ಸೆಕೆಂಡ್ಸೇ ಕೊಡೋದು. ಬಟ್ ನೀವು ವಿಡಿಯೋ ಶಾರ್ಟ್ ಕ್ಯಾಮ್ರಾದಲ್ಲಿ ಮಾಡೋಕ್ಕಾಗೋದಿಲ್ಲ. ಸೊ ನೀವು ಬೇರೆ ಯಾವ ನಿಮ್ದು ಆ್ಯಪ್ಸ್ ಇದೆಯಲ್ಲ ಅದನ್ನ ಎಡಿಟ್ ಮಾಡಿಕೊಂಡು ವಿಡಿಯೋಗೆ ಆಮೇಲೆ ಶಾರ್ಟ್ಸ್ಗೆ ನೀವು ಅಪ್ಲೋಡ್ ಮಾಡ್ಕೋಬೋದು. ಇನ್ ಕೇಸ್ ನಾನು ಹೇಳ್ದಂಗೆ ಥರ್ಡ್ ಪಾರ್ಟಿ ಏನಾದರೂ ಇದ್ದರೆ ಶಾರ್ಟ್ಸಲ್ಲಿ ಖಂಡಿತವಾಗ್ಲೂ ಅವ್ರು ಕ್ಲೈಮ್ ಮಾಡ್ತಾರೆ. ಸೊ ಸ್ಟ್ರೈಟ್ ಅವೇ ನಿಮಗೆ ನೋಟಿಫಿಕೇಶನ್ ಕೊಟ್ಟು ಡಿಲೀಟ್ ಮಾಡ್ತಾರೆ. ಅದಾದ್ಮೇಲೆ ಮ್ಯೂಸಿಕ್ಸ್ ನಿಮಗೆ ಯೂಟ್ಯೂಬಲ್ಲೇ ನಿಮ್ಗೆ ಗೊತ್ತಿರೋಂಗೆ ಶಾರ್ಟ್ಸಲ್ಲೇ ಮ್ಯೂಸಿಕ್ಸ್ ಎಲ್ಲ ಇದೆ, ನೀವು ಅದನ್ನ ಸೆಲೆಕ್ಟ್ ಮಾಡ್ಕೋಬೋದು. ಅದು ಯಾವುದೇ ರೀತಿಯಾದ ಕ್ಲೈಮ್ ಏನು ಇರೋದಿಲ್ಲ. ಅದಾದಮೇಲೆ ತುಂಬ ಜನ ಕ್ವೆಶನ್ ಕೇಳಿದ್ದಾರೆ, ಶಾರ್ಟ್ಸು ಎಲಿಜಿಬಲ್ ಇದೆಯಾ ಮಾನಿಟೈಸೇಷನ್ ಆಗೋದಕ್ಕೆ ಅಂತ ಇದೆ. ಸೊ ಇದ್ರ ಬಗ್ಗೆ ನಿಮಗೆ ಫುಲ್ ಅಪ್ಡೇಟ್ ನಿಮ್ಮ ವೈ ಟಿ ಫೀಡಲ್ಲೇ ಅಪ್ಲೋಡ್ ಆಗಿರುತ್ತೆ, ಒಂದ್ಸಲ ಚೆಕ್ ಮಾಡಿ. ಬಟ್ ನೀವು ಶಾರ್ಟ್ಸಲ್ಲಿ ಮಾನಿಟೈಸೇಷನ್ ಆಗಬೇಕಾದ್ರೆ ವೀಡಿಯೋಸಲ್ಲಿ ಸಿಕ್ಕೋ ಅಮೌಂಟ್ ನಿಮಗೆ ಶಾರ್ಟ್ಸಲ್ಲಿ ಸಿಕ್ಕೋದಿಲ್ಲ. ಸೊ ಪರ್ ವ್ಯೂ ನಿಮಗೆ ಪೈಸಾ ಥರ ಕ್ಯಾಲ್ಕುಲೇಟ್ ಮಾಡ್ತಾರೆ. ಸೊ ಯೋಚನೆ ಮಾಡಿ. ಸೊ ಗೈಸ್, ನೋಡಿ ಮಾಡಿ ವೀಡಿಯೋಸ್ನ ಅಪ್ಲೋಡ್ ಮಾಡಿ. ಸೊ ನಿಮ್ಗೆ ಏನೇ ವೀಡಿಯೋಸ್ದಾಗಿರ್ಬೋದು, ಶಾರ್ಟ್ಸ್ ಆಗಿರ್ಬೋದು, ಎಷ್ಟು ವ್ಯೂಸ್ ಆಗಿದೆ ಏನಾಗಿದೆ ಅಂದರೆ ನಿಮಗೆ ವೈ ಟಿ ಸ್ಟುಡಿಯೋಸ್ದಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಕಂಪ್ಲೀಟ್ ಅನಾಲಿಟಿಕ್ಸ್ ನಿಮಗೆ ಅದರಲ್ಲಿ ತಿಳಿಸ್ತಾರೆ. ಸೊ ಹೋಪ್ ನಿಮಗೆ ಈ ಒಂದು ಚಿಕ್ಕ ಇನ್ಫಾರ್ಮೇಷನ್ ಯೂಸ್ಫುಲ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ.